ಹಲ್ಲೆಲೂಯಾ. ಸೊ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ಸಂಘ ಪ್ರಾರ್ಥನೆಗೆ ಬಂದಿರುವಂತ ನಿಮ್ಮೆಲ್ಲರಿಗೂ ಕೂಡ ಯೇಸುವಿನ ಮಧುರ ನಾಮದಲ್ಲಿ ನಿಮಗೆ ಶುಭಗಳು. ಆ ಒಂದು ವಾಕ್ಯವನ್ನು ಓದಿಕೊಂಡು ನಾವೆಲ್ಲರೂ ಕೂಡ ಸ್ವಲ್ಪ ಹೊತ್ತು ಪ್ರಾರ್ಥನೆಯಲ್ಲಿ ಹೋಗೋಣ. ಆ ನಿಮ್ಮ ಸತ್ಯವೇದವನ್ನು ಮತ್ತಾಯನ ಬರೆದ ಸುವಾರ್ತೆ ನೋಡ್ರಿ, ದಯವಿಟ್ಟು ಒಂದು ವಾಕ್ಯ ಓದಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯಲ್ಲಿ ಹೋಗೋಣ. ಮತ್ತಾಯನ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ನೋಡ್ರಿ. ನಾವೆಲ್ಲರೂ ಕೂಡ ಮತ್ತಾಯನ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯದ ಕಡೆಗೆ ನಾವು ಹೋಗೋಣ. ಹದಿನಾರನೇ ಅಧ್ಯಾಯ ಹದಿನೆಂಟನೇ ವಚನ, ಹತ್ತೊಂಬತ್ತನೇ ವಚನ ಎಲ್ಲರೂ ಕೂಡಿ ಓದ್ಕೊಳ್ಳೋಣ. ಹದಿನೆಂಟು ಹತ್ತೊಂಬತ್ತು. ಮತ್ತು ನಾನು ನಿನಗೆ ಒಂದು ಮಾತನ್ನು ಹೇಳುತ್ತೇನೆ, ಅದೇನೆಂದರೆ ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಪಾತಾಳ ಲೋಕದ ಬಲವು ಅದನ್ನು ಸೋಲಿಸಲಾರದು. ಪರಲೋಕ ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡುವೆನು. ನೀನು ಯಾವುದನ್ನು ಭೂಲೋಕದಲ್ಲಿ ನೀನು ಯಾವುದನ್ನು ಬಿಚ್ಚಿ ಕಟ್ಟುತ್ತೀಯೋ ಅದು ಪರಲೋಕದಲ್ಲಿ ಕಟ್ಟಿರುವುದು, ಮತ್ತು ಭೂಲೋಕದಲ್ಲಿ ನೀನು ಯಾವುದನ್ನು ಬಿಚ್ಚುತ್ತೀಯೋ ಅದು ಪರಲೋಕದಲ್ಲಿ ಬಿಚ್ಚಿರುವುದು. ದೇವರು ಈ ವಾಕ್ಯದಿಂದ ನಮ್ಮ ಜೊತೆ ಮಾತಾಡಿ ನಮ್ಮನ್ನು ಪ್ರಾರ್ಥನೆಗೋಸ್ಕರಾಗಿ ನಾವು ಸಿದ್ಧಪಡಿಸಲಿ. ಹಲ್ಲೆಲೂಯಾ. ಸೊ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಸೊ ಈ ಸಮಯದಲ್ಲಿ ನಾವು ನೋಡ್ತೇವೆ ಸಂಘ ಪ್ರಾರ್ಥನೆಗೆ ಬಂದಿರುವಂತ ನಮ್ಮೆಲ್ಲರೂ ಕೂಡ, ಸೊ ಇವತ್ತು ಚರ್ಚ್ ಪ್ರೇಯರ್ಗೆ ಬಂದಿರುವಂತ ನಮ್ಮೆಲ್ಲರೂ ಕೂಡ ನಾವು ನೋಡ್ತೇವೆ ಸಭೆಯ ಕುರಿತು, ದೇವರ ಯೋಜನೆಯ ಕುರಿತು ಸ್ವಲ್ಪ ಹೊತ್ತು ನಾವಿವತ್ತು ನೋಡೋಣ. ನಾವು ನೋಡ್ತೇವೆ ಇಲ್ಲಿ ನಾವು ಓದಿರುವಂತ ವಾಕ್ಯ ಭಾಗದಲ್ಲಿ ನಾವು ನೋಡ್ತಿದ್ದೇವೆ ಸಭೆ ವಿಷಯದಲ್ಲಿ ದೇವರು ಮಾತಾಡ್ತಾ ಇದ್ದಾನೆ. ಈ ಸಭೆಗೆ ಎಂತ ಶಕ್ತಿ ಇದೆಯಪ್ಪ ಅಂತಂದ್ರೆ ಪಾತಾಳ ಲೋಕದ ಬಲವು ಕೂಡ ಅದನ್ನು ಏನ್ ಮಾಡಂಗಿಲ್ಲ ಅಂದ್ರೆ ಸೋಲಿಸ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನೋಡ್ತಾ ಇದ್ದೇವೆ. ನಾವು ನೋಡ್ತೇವೆ ದೇವರು, ನಾವು ನೋಡ್ತೇವೆ ಮೊಟ್ಟ ಮೊದಲದಾಗಿ ಆತನು ಯಾವ ಯೋಜನೆನ ಆತನು ಸಿದ್ಧಪಡಿಸ್ತಾನಪ್ಪ ಅಂತಂದ್ರೆ ಆದಿಕಾಂಡ ಎರಡನೇ ಅಧ್ಯಾಯದಲ್ಲಿ ಮೊದಲು ದೇವರು ಮಾನವರಿಗೋಸ್ಕರವಾಗಿ ಕುಟುಂಬದ ಯೋಜನೆನ ಆತನು ಸಿದ್ಧಪಡಿಸ್ತಾನೆ. ದೇವರು ಮೊದಲನೇದಾಗಿ ಸಿದ್ಧಪಡಿಸಿರುವಂತಹ ಕುಟುಂಬ ಯೋಜನೆ ನಾವು ನೋಡ್ತೇವೆ. ಎರಡನೇ ಅಧ್ಯಾಯದಲ್ಲಿ ಕುಟುಂಬ ಯೋಜನೆನ ಆತನು ಸಿದ್ಧಪಡಿಸ್ತಾನೆ. ಆದ್ರೆ ಮೂರನೇ ಅಧ್ಯಾಯದಲ್ಲಿ ಈ ಕುಟುಂಬದಲ್ಲಿ ಮೂರನೇ ವ್ಯಕ್ತಿ ಬಂದು ಏನ್ ಮಾಡ್ತಾನಂದ್ರೆ ಈ ಕುಟುಂಬವನ್ನು ಆತನು ಸಂಪೂರ್ಣವಾಗಿ ಬೀಳಿಸ್ಬಿಡ್ತಾನೆ. ಕುಟುಂಬ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಗ್ತದೆ ಮೂರನೇ ಅಧ್ಯಾಯದಲ್ಲಿ. ಅದಾದ ನಂತರ ನಾವು ನೋಡ್ತೇವೆ ದೇವರು ಆದಿಕಾಂಡ ಒಂಬತ್ತನೇ ಅಧ್ಯಾಯದಿಂದ ಹನ್ನೊಂದನೇ ಅಧ್ಯಾಯ ತನಕ ದೇವರು ಮತ್ತೆ ಮಾನವರಿಗೋಸ್ಕರವಾಗಿ ಪ್ರಜಾಪ್ರಭುತ್ವವನ್ನು ಒಂದು ವ್ಯವಸ್ಥೆಯನ್ನು ಆತನು ಏರ್ಪಡಿಸ್ತಾನೆ. ಯಾವಾಗ ಆದಿಕಾಂಡ ಒಂಬತ್ತನೇ ಅಧ್ಯಾಯದಿಂದ ಹನ್ನೊಂದನೇ ಅಧ್ಯಾಯ ತನಕ ದೇವರು ಮಾನವರಿಗೋಸ್ಕರವಾಗಿ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯನ್ನು ಅದು ಸಿದ್ಧಪಡಿಸ್ತಾನೋ, ಅದು ಕೂಡ ಏನಾಗ್ತದಪ್ಪ ಅಂತಂದ್ರೆ ಹನ್ನೊಂದನೇ ಅಧ್ಯಾಯದಲ್ಲಿ ಏನ್ ಮಾಡ್ತದಪ್ಪ ಅಂತಂದ್ರೆ ಅದು ಬಿದ್ದು ಹೋಗ್ತದೆ ಅಂತ ಹೇಳಿ. ಮೊದಲನೇದು ಕುಟುಂಬ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಗ್ತದೆ. ಎರಡನೇದಾಗಿ ನಾವು ನೋಡ್ತೇವೆ ಪ್ರಜಾ ವ್ಯವಸ್ಥೆ ಅಂತಕ್ಕಂಥದ್ದು ಕೂಡ ಹನ್ನೊಂದನೇ ಅಧ್ಯಾಯದಲ್ಲಿ ಬಿದ್ದು ಹೋಗ್ತದೆ.
ಮತ್ತು ಹೊಸ ಒಡಂಬಡಿಕೆಯಲ್ಲಿ ಬಂದಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ದೇವರು ಇನ್ನೊಂದು ಇನ್ನೊಂದು ಯೋಜನೆಯನ್ನು ಆತನ ಸಿದ್ಧಪಡಿಸ್ತಾನೆ. ಅದು ಯಾವ ಯೋಜನೆಯಪ್ಪ ಅಂತಂದ್ರೆ ಸಭೆಯನ್ನು ಆತನ ಏನ್ ಮಾಡ್ತಾನೆ ಅಂದ್ರೆ ಸಿದ್ಧಪಡಿಸ್ತಾನೆ ಅಂತ ಹೇಳಿ. ಆದ್ರೆ ಕುಟುಂಬ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಯ್ತು, ಪ್ರಜಾ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಯ್ತು. ಆದ್ರೆ ಈ ಸಂಘ ವ್ಯವಸ್ಥೆ ಅಂತಕ್ಕಂಥದ್ದು, ಈ ಸಭೆ ಅಂತಕ್ಕಂಥದ್ದು ಬಿದ್ದು ಹೋಗಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತಾ ಇದೀವಿ ಅಂತ ಹೇಳಿ. ನಾವು ದೇವರು ಸಿದ್ಧಪಡಿಸಿರುವಂತಹ ಈ ಮೂರು ವ್ಯವಸ್ಥೆಗಳಲ್ಲಿ ಎರಡು ವ್ಯವಸ್ಥೆಗಳು ಯಾಕೆ ಬಿದ್ದು ಹೋದವು ಮತ್ತು ಈ ಸಭೆ ವ್ಯವಸ್ಥೆ ಯಾಕೆ ಬಿದ್ದು ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಆದಿಕಾಂಡ ಎರಡನೇ ಅಧ್ಯಾಯದಲ್ಲಿ ಕುಟುಂಬ ವ್ಯವಸ್ಥೆಯನ್ನು ನಾವು ನೋಡ್ತೇವೆ. ಆ ಕುಟುಂಬದಲ್ಲಿ ಮೂರನೇ ವ್ಯಕ್ತಿ ಅಂದ್ರೆ ಅಪವಾದಿ ಬಂದು ಏನ್ ಮಾಡ್ದನಪ್ಪ ಅಂತಂದ್ರೆ ಆ ಕುಟುಂಬ ವ್ಯವಸ್ಥೆನ ಆತನು ಬೀಳಿಸಿದನು. ಯಾವಾಗ ಅಪವಾದಿ ಸೈತಾನನು ಬಂದು ಆ ಕುಟುಂಬ ವ್ಯವಸ್ಥೆಯನ್ನು ಬೀಳಿಸಿದನು, ನಾವು ನೋಡ್ತೇವೆ ಯಾಕೆ ಆ ಕುಟುಂಬ ವ್ಯವಸ್ಥೆ ಬಿದ್ದು ಹೋಯ್ತು ಎಂಬುದನ್ನು ನೋಡುವಂತ ಸಂದರ್ಭದಲ್ಲಿ, ಯಾಕೆ ಆ ಕುಟುಂಬ ಅಂತಕ್ಕಂಥದ್ದು ದೇವರು ಸಿದ್ಧಪಡಿಸಿರುವಂತ ಕುಟುಂಬ ವ್ಯವಸ್ಥೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಯ್ತು ಎಂಬುದಾಗಿ ನೋಡುವಂತ ಸಂದರ್ಭದಲ್ಲಿ ನೋಡ್ತೇವೆ, ದೇವರ ಮಾತನ್ನು ಕೇಳದೇ ಇರುವುದರಿಂದ, ದೇವರ ಮೇಲೆ ವಿಶ್ವಾಸ ಅಥವಾ ನಂಬಿಕೆ ಇಡದೇ ಇರುವುದರಿಂದ ಆ ಕುಟುಂಬ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಯ್ತು ಅಂತ ಹೇಳಿ. ಒಂದು ವೇಳೆ ಆವಾಗ ದೇವರು ಸಿದ್ಧಪಡಿಸಿರುವಂತಹ ಕುಟುಂಬ ವ್ಯವಸ್ಥೆಯಲ್ಲಿ ಒಂದ್ ವೇಳೆ ಅವರು ದೇವರ ಮಾತಿನ ಮೇಲೆ ಭರವಸೆ ಬಿಟ್ಟು ದೇವರ ಮಾತನ್ನು ಕೇಳಿ ವಿಶ್ವಾಸ ಮಾಡಿ ಅವ್ರು ಒಂದ್ ವೇಳೆ ಇದ್ರಪ್ಪ ಅಂತಂದ್ರೆ ನಾವು ನೋಡ್ತೇವೆ ಆ ಕುಟುಂಬ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಗ್ತಾ ಇರಲಿಲ್ಲ. ಆದ್ರೆ ನಾವು ನೋಡ್ತೇವೆ, ಮೊದಲನೇದಾಗಿ ಸಿದ್ಧಪಡಿಸಿದಂತ ಕುಟುಂಬ ವ್ಯವಸ್ಥೆಯಲ್ಲಿ ದೇವರ ಮಾತಿನ ಮೇಲೆ ಅಪನಂಬಿಕೆ ಇದ್ದಿದ್ದರಿಂದ, ದೇವರ ಮಾತನ್ನು ಕೇಳದೇ ಇರೋದ್ರಿಂದ, ಎರಡನೇದಾಗಿ ಅವರಲ್ಲಿ ಅವಿಧೇಯತೆ ಅಂತಕ್ಕಂಥದ್ದು ಬಂದಿದ್ರಿಂದ ಆ ಕುಟುಂಬ ಅಂತಕ್ಕಂಥದ್ದು, ಕುಟುಂಬ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಯ್ತು ಎಂಬುದನ್ನು ನೋಡ್ತೇವೆ. ನಾವು ಎರಡನೇದಾಗಿ ಈ ಪ್ರಜಾ ವ್ಯವಸ್ಥೆ ಅಂತಕ್ಕಂಥದ್ದು ಯಾಕೆ ಬಿದ್ದು ಹೋಯ್ತು ಎಂಬುದನ್ನು ನೋಡುತ್ತ ಸಂದರ್ಭದಲ್ಲಿ, ಈಗಾಗಲೇ ಕುಟುಂಬ ವ್ಯವಸ್ಥೆ ಬೀಳೋದಕ್ಕೋಸ್ಕರವಾಗಿ ಅಜ್ಞಾನ ಬಂದಿತ್ತು, ಅವಿಶ್ವಾಸ ಬಂದಿತ್ತು, ಅವಿಧೇಯತೆ ಬಂದಿತ್ತು. ಆದ್ರೆ ನಾವು ನೋಡ್ತೇವೆ, ಈ ಪ್ರಜಾ ವ್ಯವಸ್ಥೆ ಬೀಳೋದಕ್ಕೋಸ್ಕರವಾಗಿ ಇದ್ರ ಜೊತೆಗೆ ಇನ್ನೊಂದು ಎರಡು ಸೇರ್ಬಿಟ್ಟು ಏನ್ ಸೇರಿದಪ್ಪ ಅಂತಂದ್ರೆ, ಆದಿಕಾಂಡ ಹನ್ನೊಂದನೇ ಅಧ್ಯಾಯಕ್ಕೆ ಬರುವಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಈ ದೇವರ ಮೇಲೆ ಅವಿಶ್ವಾಸ ಇದ್ದಂತ ಇವರು, ದೇವರಿಗೆ ಅವಿಧೇಯರಾದಂತ ಇವ್ರ ಜೊತೆಗೆ ಇನ್ನ ಎರಡು ಸೇರಿದು ಏನ್ ಸೇರಿದಪ್ಪ ಅಂತಂದ್ರೆ ಅಜ್ಞಾನ ಮತ್ತು ನಾವು ನೋಡ್ತೇವೆ ಗರ್ವ ಅಂತಕ್ಕಂಥದ್ದು. ಇವೆರಡು ಏನಾದಪ್ಪ ಅಂದ್ರೆ ಮತ್ತೆ ಅವ್ರ ಜೊತೆಯಾಗಿ ಸೇರ್ಬಿಟ್ಟು ಅಂತ ಹೇಳಿ. ಯಾವಾಗ ಈ ಪ್ರಜಾ ವ್ಯವಸ್ಥೆಯನ್ನು ದೇವರು ಸಿದ್ಧ ಮಾಡ್ತಾನೋ ಒಂಬತ್ತನೇ ಅಧ್ಯಾಯದಿಂದ ಹನ್ನೊಂದನೇ ಅಧ್ಯಾಯ ತನಕ ನಾವು ನೋಡ್ತೇವೆ, ಆವಾಗ ಇವರಲ್ಲಿ ಅಜ್ಞಾನ ಅಂತಕ್ಕಂಥದ್ದು ಬಂದಿದ್ದರಿಂದ ಮತ್ತು ಅವರಲ್ಲಿ ಗರ್ವ ಅಂತಕ್ಕಂಥದ್ದು ಬಂದಿದ್ರಿಂದ ನಾವು ನೋಡ್ತೇವೆ, ಆದಿಕಾಂಡ ಹನ್ನೊಂದನೇ ಅಧ್ಯಾಯದಲ್ಲಿ ಹತ್ತನೇ ಅಧ್ಯಾಯದಲ್ಲಿ ನೋಡ್ತೇವೆ, ಮನುಷ್ಯರೆಲ್ಲರೂ ಕೂಡ ಭೂಮಿಯ ಮೇಲೆ ತಮ್ಮ ಹೆಸರನ್ನು ಸಂಪಾದನೆ ಮಾಡ್ಕೊಳ್ಬೇಕು, ತಮ್ಮ ಹೆಸರು ಅದು ಎಲ್ಲರಿಗೂ ಗೊತ್ತಾಗ್ಬೇಕಂತೇಳಿ ಭೂಮಿ ಮೇಲೆ ನಾವು ನೋಡ್ತೇವೆ. ಯಾವಾಗ ಒಂದು ಗೋಪುರವನ್ನು ಕಟ್ಟೋದಕ್ಕೋಸ್ಕರ ಪ್ರಾರಂಭ ಮಾಡ್ತಾರೋ ಎಲ್ಲದಕ್ಕಿಂತಲೂ ಬಹಳ ಎತ್ತರವಾದಂತ ಆಕಾಶಕ್ಕೆ ನೆಣಕುವಷ್ಟು ಗೋಪುರವನ್ನು ನಾವು ಕಟ್ಟೋಣ ಬನ್ರಿ ಎಂಬುದಾಗಿ ಆ ಪ್ರಜಾ ವ್ಯವಸ್ಥೆಯಲ್ಲಿ ಪ್ರಜೆಗಳು ಸಿದ್ಧರಾಗಿ ಆ ಕೆಲಸಕ್ಕೆ ಕೈ ಹಾಕಿ ಪ್ರಾರಂಭ ಮಾಡ್ತಾರೋ ನಾವು ನೋಡ್ತೇವೆ, ಅಲ್ಲಿ ಅವರಿಗೆ ಗರ್ವ ಅಂತಕ್ಕಂಥದ್ದು ಬಂದಿದ್ರಿಂದ, ಸ್ವಂತ ಹೆಸರು ಸಂಪಾದನೆ ಮಾಡ್ಕೊಳ್ಬೇಕಂತೇಳಿ ಅವರಲ್ಲಿ ಬಂದಿದ್ರಿಂದ ನಾವು ನೋಡ್ತೇವೆ, ಅಲ್ಲಿ ನಾವು ನೋಡ್ತೇವೆ ಆ ವ್ಯವಸ್ಥೆ ಕೂಡ ಏನಪ್ಪಾ ಅಂತಂದ್ರೆ ಆದಿಕಾಂಡ ಹನ್ನೊಂದನೇ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಯ್ತು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿ. ಆದ್ರೆ ನಾವು ನೋಡ್ತೇವೆ ನನ್ನ ಪ್ರೀತಿಯ ಮಕ್ಕಳೇ, ಹೊಸ ಒಡಂಬಡಿಕೆಯಲ್ಲಿ ಬಂದಿರೋ ಸಂದರ್ಭದಲ್ಲಿ ದೇವರು ಇನ್ನೊಂದು ವ್ಯವಸ್ಥೆಯನ್ನು ಆತನು ಸಿದ್ಧಪಡಿಸಿದ್ದಾನೆ. ಅದು ಯಾವ ವ್ಯವಸ್ಥೆಯಪ್ಪ ಅಂತಂದ್ರೆ ಸಂಘ ವ್ಯವಸ್ಥೆಯನ್ನು ಆತನು ಸಿದ್ಧಪಡಿಸಿದ್ದಾನೆ ಅಂತ ಹೇಳಿ. ಆದ್ರೆ ಈ ಎರಡೂ ವ್ಯವಸ್ಥೆಗಳು ಬಿದ್ದು ಹೋದಂತೆ ಈ ಸಭೆ ಅಂತಕ್ಕಂಥ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಗುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿ. ಕಾರಣ ಏನೆಂಬುದಾಗಿ ನೋಡ್ತಾ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಈ ಸಭೆ ವ್ಯವಸ್ಥೆ ಅದು ಬಿದ್ದು ಹೋಗುದಿಲ್ಲ, ಆದ್ರೆ ನಾವು ನೋಡ್ತೇವೆ ಅದು ಬಲಹೀನವಾಗ್ತದೆ ಎಂಬುದಾಗಿ ನೋಡ್ತೇವೆ ಅಂತ ಹೇಳಿ. ಯಾರೇ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ, ಅಪವಾದಿ ಯಾವುದೇ ರೀತಿಯಿಂದ ದಾಳಿ ಮಾಡಿದ್ರು ಕೂಡ, ಅದು ಏನೇ ಮಾಡಿದ್ರು ಕೂಡ ನಾವು ನೋಡ್ತೇವೆ ಸಭೆಯನ್ನು ಸೋಲಿಸ್ಲಿಕ್ಕೆ, ಸಭೆಯನ್ನು ಬೀಳಿಸ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನಾವು ಈ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ. ಕಾರಣ ಏನಪ್ಪಾ ಅಂತಂದ್ರೆ ಆ ಸಭೆಗೆ ನಾವು ನೋಡ್ತೇವೆ ಆ ಒಂದು ಬುನಾದಿ ಯಾರಾಗಿದ್ದಾರೆ? ಕ್ರಿಸ್ತನೇ ಅಲ್ಲಿ ಆ ಸಭೆಗೆ ಆತನು ಬುನಾದಿಯಾಗಿದ್ದಾನೆ, ಆತನೇ ಅದಕ್ಕೆ ಬಂಡೆಗಾಲು ಆಗಿದ್ದರಿಂದ ನಾವು ನೋಡ್ತಿದ್ದೇವೆ, ಯಾರೇ ಈ ಲೋಕದಲ್ಲಿ ಸಭೆಯನ್ನು ಎಷ್ಟೇ ಹಿಂಸೆ ಮಾಡಿದ್ರು ಕೂಡ, ಸಭೆಯನ್ನು ಹಾಳು ಮಾಡ್ಬೇಕೆಂದಾಗ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ, ಮನುಷ್ಯರಾಗಲಿ ಇವತ್ತು ಸೈತಾನನಾಗಲಿ ಏನೇ ಪ್ರಯತ್ನ ಮಾಡಿದ್ರು ಕೂಡ, ಆದ್ರೆ ಸಭೆ ವ್ಯವಸ್ಥೆ ಅಂತಕ್ಕಂಥದ್ದು ಬಿದ್ದು ಹೋಗುದಿಲ್ಲ. ಆದ್ರೆ ನಾವು ನೋಡ್ತೇವೆ ಸಭೆಯು ಬಲಹೀನವಾಗ್ತದೆ ಎಂಬುದಾಗಿ ನೋಡ್ತೇವೆ ಅಂತೇಳಿ. ಸ್ವಲ್ಪ ಬಲಹೀನವಾಗ್ತದೆ ಅಷ್ಟೇ, ಆದ್ರೆ ಅದು ಸಂಪೂರ್ಣವಾಗಿ ಬಿದ್ದು ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೀವಿ. ಇವತ್ತಿನ ಸಭೆ ಪ್ರಾರ್ಥನೆಗೆ ಬಂದಿರುವಂತೆಲ್ಲ ದೇವರ ಮಕ್ಕಳೇ, ಒಂದ್ ವೇಳೆ ಸಭೆ ಬಲಹೀನವಾಗ್ಬಾರ್ದಪ್ಪ ಅಂತಂದ್ರೆ, ಒಂದ್ ವೇಳೆ ದೇವರು ಈ ಸಿದ್ಧಪಡಿಸಿರುವಂತ ಈ ಮೂರನೇ ಶ್ರೇಷ್ಠವಾದಂತ ಸಭೆ ಅಂತಕ್ಕಂಥ ವ್ಯವಸ್ಥೆ ಅದು ಬಲಹೀನವಾಗ್ಬಾರ್ದಪ್ಪ ಅಂತಂದ್ರೆ, ಸಭೆಯು ಅದು ದೇವರ ಒಂದು ಮೊದಲಗಿತ್ತಿ ಆಗಿರೋದ್ರಿಂದ, ಸಭೆಯು ತನ್ನ ತನ್ನ ಒಂದು ಸ್ವಂತ ರಕ್ತವನ್ನು ಸುರಿಸಿ ಆ ಸಭೆಯನ್ನು ಸ್ಥಾಪನೆ ಮಾಡಿದ್ರಿಂದ ಆ ಸಭೆ ಬಲವಾಗಿರ್ಬೇಕಪ್ಪ ಅಂತಂದ್ರೆ ನಾನು ನೀವು ಕೆಲವೊಂದು ಕಾರ್ಯಗಳನ್ನು ಮಾಡ್ಬೇಕಂತೇಳಿ. ಹಲ್ಲೆಲೂಯಾ. ನನ್ ಮಾತು ಅರ್ಥ ಆಗ್ತಾ ಇದ್ರಿ? ಒಂದ್ ವೇಳೆ ದೇವರು ಸ್ವರಕ್ತವನ್ನು ಸುರಿಸಿ ಸಂಪಾದನೆ ಮಾಡಿಕೊಂಡಿರುವಂತ ಈ ಸಭೆ ಅದು ಬಲಿಷ್ಠವಾಗ್ಬೇಕಪ್ಪ ಅಂತಂದ್ರೆ, ಅದು ನಾವು ನೋಡ್ತಾ ಇದ್ದೇವೆ, ಅದು ಬಲಹೀನವಾಗ್ಬಾರ್ದಪ್ಪ ಅಂತಂದ್ರೆ, ಅದು ಬಲದಿಂದ ಅಧಿಕ ಬಲಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ, ಕ್ರಿಸ್ತನ ಎರಡನೇ ಬರೋಣ ತನಕ ನಾವು ನೋಡ್ತೇವೆ ಸಭೆಯು ತುಂಬಾ ಬಲಿಷ್ಠವಾಗಿರ್ಬೇಕಪ್ಪ ಅಂತಂದ್ರೆ, ಈ ಮಾತುಗಳನ್ನು ಕೇಳುವಂತ ನಾವೆಲ್ಲರೂ ಕೂಡ, ಕ್ರೈಸ್ತರಾಗಿರುವಂತ ನಾವೆಲ್ಲರೂ ಕೂಡ, ದೇವ ಜನರಾಗಿರುವಂತ ನಾವೆಲ್ಲರೂ ಕೂಡ, ನಾವು ಸಭೆಯಲ್ಲಿ ದೇವರು ನಮ್ಮನ್ನು ತಂದು ಆತನು ನೆಟ್ಟಿರುವಂತ ಸಂದರ್ಭದಲ್ಲಿ ದೇವರು ಜೀವ ಸ್ವರೂಪನಾದಂತ ದೇವರ ಸಭೆಯಲ್ಲಿ, ಆಯಾ ಸ್ಥಳಗಳಲ್ಲಿ, ಸ್ಥಾನಿಕ ಸಭೆಯಲ್ಲಿ ದೇವರು ನಮ್ಮನ್ನು ಆತನು ಸಸಿಯಂತೆ ನೆಟ್ಟಿರುವಂತ ಸಂದರ್ಭದಲ್ಲಿ ನನ್ನ ನಿನ್ನ ಬಾಧ್ಯತೆ ಏನಪ್ಪಾ ಅಂತಂದ್ರೆ, ನನ್ನ ನಿನ್ನ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ಆ ಸಭೆಯೊಂದಿಗೆ ಕೆಲವೊಂದು ಸಂಬಂಧಗಳನ್ನ ನಾವು ಇಟ್ಕೊಳ್ಬೇಕಾಗ್ತದೆ ಅಂತ ಹೇಳಿ. ಹಲ್ಲೆಲೂಯಾ. ಏನ್ ಇಟ್ಕೋಬೇಕಾಗ್ತದ್ರಿ? ಆ ಜೀವ ಸ್ವರೂಪನಾದ ದೇವರ ಸಭೆಯೊಂದಿಗೆ ನಾವು ಕೆಲವೊಂದು ಸಂಬಂಧಗಳನ್ನ ಮೇಂಟೈನ್ ಮಾಡ್ಬೇಕಾಗ್ತದೆ, ಕೆಲವೊಂದು ಸಂಬಂಧಗಳನ್ನ ನಾವು ಇಟ್ಕೊಳ್ಬೇಕಾಗ್ತದೆ. ಆ ಸಂಬಂಧಗಳು ಸ್ಥಾನಿಕ ಸಭೆಯಲ್ಲಿರುವಂತಹ ದೇವ್ರ ಮಕ್ಕಳ ಸಂಬಂಧಗಳನ್ನು ದೇವರೊಂದಿಗೆ ಮೇಂಟೈನ್ ಮಾಡಿದ್ರಪ್ಪ ಅಂತಂದ್ರೆ, ಆ ಸಂಬಂಧಗಳು, ಆ ಬಾಂಧವ್ಯಗಳು ಅವು ಬಿಡದಂತೆ ಬೆಸುಗೆಯಂತೆ ಬಂಧಿಸಲ್ಪಟ್ರಪ್ಪ ಅಂತಂದ್ರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಸಭೆಯೇ ನಮ್ಮ ಮೂಲಕವಾಗಿ ಯಾವತ್ತು ಬಲಹೀನವಾಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ. ಒಂದ್ ವೇಳೆ ನಾವು ಇಲ್ಲಿ ಮುಂದೆ ಧ್ಯಾನ ಮಾಡುವಂತ ಕೆಲವೊಂದು ವಿಷಯಗಳಲ್ಲಿ ನಾವು ಒಂದ್ ವೇಳೆ ಬಲಹೀನರಾದೇವಪ್ಪ ಅಂತಂದ್ರೆ, ನಾವು ಮಾಡ್ಬೇಕಾದಂತ ಕೆಲಸಗಳನ್ನ ಒಂದ್ ವೇಳೆ ಮಾಡ್ಲಿಲ್ಲಪ್ಪ ಅಂತಂದ್ರೆ, ನಾವು ದೇವರು ಕೊಡುವಂತ ಈ ಕೆಲವೊಂದು ವಿಷಯಗಳಲ್ಲಿ ಅಜಾಗ್ರತೆ ವಹಿಸ್ದೇವಪ್ಪ ಅಂತಂದ್ರೆ, ಖಂಡಿತವಾಗಿ ನಮ್ಮ ಮೂಲಕವಾಗಿ ಸಭೆ ಏನಾಗ್ತದ್ರಿ? ಬಲಹೀನವಾಗ್ತದ. ಆದ್ರೆ ಸೋತ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಈ ಸಭೆಗೆ ಬುನಾದಿ ಯಾರೇ? ಯೇಸು ಕ್ರಿಸ್ತನಾಗಿದ್ದಾನೆ. ಅದಕ್ಕೋಸ್ಕರವಾಗಿ ಬಹಳಷ್ಟು ಜನ ತಿಳ್ಕೊಳ್ತಾರೆ, ಒಂದ್ ವೇಳೆ ನಾನು ಸಭೆಗೆ ಹೋಗ್ಲಿಲ್ಲಪ್ಪ ಅಂತಂದ್ರೆ, ನಾನು ಸಭೆಗೆ ಕಾಣಿಕೆ ಕೊಡ್ಲಿಲ್ಲಪ್ಪ ಅಂತಂದ್ರೆ, ನಾನು ಸಭೆಯಲ್ಲಿ ಒಂದ್ ವೇಳೆ ಸಹಕಾರ ಮಾಡ್ಲಿಲ್ಲಪ್ಪ ಅಂತಂದ್ರೆ, ನಾನೇ ಆ ಸಭೆಗೆ ಹೋಗ್ಲಿಲ್ಲಪ್ಪ ಅಂತಂದ್ರೆ ಆ ಸಭೆಯಲ್ಲಿ ಸೇವೆ ಹೆಂಗ್ ನಡೀತದೆ ಅಂತ ಹೇಳಿ ಬಹಳಷ್ಟು ಜನ ತಿಳ್ಕೊತಾರ. ಬಹಳ ಜನ ಕ್ರೈಸ್ತರು ಇದನ್ನ ತಿಳ್ಕೊಳ್ತಾರ. ಆದ್ರೆ ಇವತ್ತು ದೇವರ ವಾಕ್ಯದ ನೋಡ್ತೀವಿ, ಕುಟುಂಬ ವ್ಯವಸ್ಥೆ ಬಿದ್ದು ಹೋದಂತೆ, ಪ್ರಜಾ ವ್ಯವಸ್ಥೆ ಬಿದ್ದು ಹೋದಂತೆ ಸಭೆ ಅಂತಕ್ಕಂಥ ವ್ಯವಸ್ಥೆ ಬಿದ್ದು ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ. ಯಾರೇ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ, ಅಪವಾದಿಯಾಗ್ಲಿ ಮನುಷ್ಯರಾಗ್ಲಿ, ಮನುಷ್ಯರ ಕಪಟಾಪಾಯದಿಂದ ಏನೇ ಮಾಡಿದ್ರು ಕೂಡ ಸಭೆ ಸ್ವಲ್ಪ ಬಲಹೀನವಾಗ್ಬೋದು, ಆದ್ರೆ ಅದು ಬಿದ್ದು ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ. ಆದ್ರೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಮಾತುಗಳನ್ನು ಕೇಳುವಂತ ಸಂದರ್ಭದಲ್ಲಿ ನೀವು ಕೂಡ ಎಸ್, ದೇವರು ತಾನು ಸ್ವರಕ್ತ ಸುರಿಸಿಕೊಂಡಂತ ಸಭೆಯಲ್ಲಿ ನನ್ನನ್ನು ಒಂದು ಅಂಗವಾಗಿ ನನ್ನನ್ನು ಇಟ್ಟಿದ್ದಾನೆ. ನನ್ನ ಬಾಧ್ಯತೆ ಏನು? ಸಭೆಯು ನನ್ನಿಂದ ಎಷ್ಟು ಮಾತ್ರಕ್ಕೂ ಬಲಹೀನವಾಗಬಾರ್ದು. ಜೀವಸ್ವರೂಪನಾದ ದೇವರ ಒಂದು ಸಭೆಯು ಆತನ ರಕ್ತವನ್ನು ಸುರಿಸಿ ಸಭೆಯನ್ನು ಆತನು ಕೊಂಡ್ಕೊಂಡಿದ್ದಾನೆ. ಆ ಸಭೆಯಲ್ಲಿ ನನ್ನನ್ನಿಟ್ಟಿದ್ದಾನೆ. ಮತ್ತೆ ನನ್ನಿಂದ ಆ ಸಭೆ ಬಲಹೀನವಾಗಬಾರ್ದಪ್ಪ ಅಂತಂದ್ರೆ ನಾನು ಮಾಡ್ಬೇಕಾದಂತ ಕೆಲಸಗಳು ಏನೆಂಬುದಾಗಿ ನಿನ್ನ ಹೃದಯದಲ್ಲಿ ಒಂದ್ ವೇಳೆ ಆಲೋಚನೆ ಬರ್ತಾ ಇದ್ದಾದ್ರೆ, ನಾನು ಕೆಲವೊಂದು ವಿಷಯಗಳು ಹೇಳ್ತೇನೆ. ದೇವರ ಮಂದಿರದೊಂದಿಗೆ, ದೇವರ ಒಂದು ಜೀವ ಸ್ವರೂಪನಾಥ ದೇವರ ಸಭೆಯೊಂದಿಗೆ ಕೆಲವೊಂದು ಸಂಬಂಧಗಳನ್ನ ನಾವು ಮೇಂಟೈನ್ ಮಾಡ್ಬೇಕು. ಅದು ಯಾವ ಸಂಬಂಧ ಎಂಬುದಾಗಿ ನಾನು ಬೇಗ ಬೇಗನೆ ನಾನು ನಿಮ್ ಜೊತೆ ಮಾತಾಡ್ತೀನಿ. ನೀವು ಆ ಸಂಬಂಧಗಳನ್ನು ಒಂದ್ ವೇಳೆ ನಿಮ್ಮ ಹೃದಯದ ಹಲಿಗೆ ಮೇಲೆ ನೀವು ಬರ್ಕೊಂಡ್ರಪ್ಪ ಅಂದ್ರೆ, ನಿಮ್ಮ ಪುಸ್ತಕದಲ್ಲಿ ಬರ್ಕೊಂಡ್ರಪ್ಪ ಅಂದ್ರೆ ಅದು ಅಳಿಸಿ ಹೋಗ್ತದೆ. ನಿಮ್ಮ ತಲೆಯಲ್ಲಿ ಒಂದ್ ವೇಳೆ ಅದು ಶೇಖರಿಸಿಟ್ಕೊಂಡ್ರಪ್ಪ ಅಂತಂದ್ರೆ ಅದು ಹಾರಿ ಹೋಗ್ತದೆ. ಒಂದ್ ವೇಳೆ ಈಗ ಹೇಳುವಂತ ಮಾತುಗಳು ಸ್ವಲ್ಪ ನಿಮ್ಮ ಹೃದಯದ ಹಲಿಗೆ ಮೇಲೆ ನೀವು ಬರ್ಕೊಂಡ್ರಪ್ಪ ಅಂತಂದ್ರೆ, ನಿಮ್ಮ ಹೃದಯದಲ್ಲಿ ಈ ಮಾತುಗಳನ್ನು ನೀವು ಬರೆದುಕೊಂಡ್ರಪ್ಪ ಅಂತಂದ್ರೆ, ಖಂಡಿತವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನಿಮ್ಮ ಮೂಲಕವಾಗಿ ಸಭೆಯು ಬಲವಾಗ್ತದೆ, ನಿಮ್ಮ ಮೂಲಕವಾಗಿ ದೇವರಿಗೆ ಮಹಿಮೆ ಆಗ್ತದೆ. ಮತ್ತು ಸಭೆಯು ನಾವು ನೋಡ್ತಿದ್ದೇವೆ ಮೊದಲಿಗೆ ಅಂತ ಏನಾಗ್ತದಪ್ಪ ಅಂದ್ರೆ ಅದು ಸಿದ್ಧಪಡ್ತಾ ಕ್ರಿಸ್ತನ ಬರುವಿಕೆಗೆ ಸಿದ್ಧವಾಗ್ತದೆ ಅಂತ ಹೇಳಿ. ಹಲ್ಲೆಲೂಯಾ.
ಹಾಲೆಲೂಯ. ಹಾಗಾದ್ರೆ ನೋಡೋಣ ನಾವು ಯಾವ ಸಂಬಂಧಗಳನ್ನು ಮೇಂಟೈನ್ ಮಾಡಬೇಕು, ಸಭೆಯೊಂದಿಗೆ ನಮ್ಮ ಸಂಬಂಧ ಹೇಗಿರ್ಬೇಕು, ಸಭೆಯ ಒಳಗಡೆ ನಮ್ಮ ಸಂಬಂಧ ಹೇಗಿರ್ಬೇಕೆಂಬುದಾಗಿ ನಾವು ಒಂದೊಂದಾಗಿ ನೋಡೋಣ. ಮೊಟ್ಟ ಮೊದಲನೇದಾಗಿ ನಾವು ನೋಡ್ತೇವೆ, ಈ ಒಂದು ಆ ಸಭೆಯಲ್ಲಿ ಜೀವಸ್ವರೂಪ ದೇವರ ಸಭೆಯಲ್ಲಿರುವಂತ ನಾನು ನೀನು ಇವತ್ತು ಇಲ್ಲಿ ಮೊಟ್ಟ ಮೊದಲನೇದಾಗಿ ಯಾವ ಸಂಬಂಧ ಇರ್ಬೇಕಪ್ಪ ಅಂತಂದ್ರೆ, ಸಭೆಯಾಗಿ ಕೂಡಿ ಬರುವಂತ ನಮಗೆ ದೇವರೊಂದಿಗೆ ಪರಿಶುದ್ಧವಾದಂತ ಸಂಬಂಧ ನಮಗಿರ್ಬೇಕಂತ ಹೇಳಿ. ಚರ್ಚಿಗೆ ಬರುವಂತ ನಾವು, ದೇವರ ಮಂದಿರಕ್ಕೆ ಬರುವಂತ ನಾವು, ಸಭೆಯಾಗಿ ಕೂಡಿ ಬರುವಂತ ನಾವೆಲ್ಲರೂ ಕೂಡ ಮೊದಲನೇ ಸಂಬಂಧ ಯಾರ ಜೊತೆಗೆ ಇರ್ಬೇಕ್ರಿ ನಮ್ದು? ಮೊದಲನೇ ಸಂಬಂಧ ಯಾರ ಜೊತೆಗೆ ಇರ್ಬೇಕ್ರಿ? ದೇವರ ಜೊತೆಗೆ ನಮ್ಮ ಸಂಬಂಧ ಇರ್ಬೇಕು. ಅದು ಎಂತ ಸಂಬಂಧ ಇರ್ಬೇಕ್ರಿ? ಅದು ಪವಿತ್ರವಾದಂತ ಸಂಬಂಧ ಮೊದಲಿರ್ಬೇಕು ದೇವರೊಂದಿಗೆ. ಯಾಕಂದ್ರೆ ದೇವರು ಹೇಳಿದನಲ್ಲ, ನಾನು ಪರಿಶುದ್ಧನಾಗಿರೋದು ನೀವು ಕೂಡ ಏನಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು ಎಂಬುದು ಹೇಳಿದ. ಅದಕ್ಕೋಸ್ಕರವಾಗಿ ಸಭೆಯಲ್ಲಿ ಯಾರು ಇರ್ತಾರಪ್ಪ ಅಂತಂದ್ರೆ ನಾವು ನೋಡ್ತೇವೆ ಅಲ್ಲಿ ದೇವರು ಇರ್ತಾರೆ ನಮ್ಗೆ ನೋಡ್ತೇವೆ. ಆ ಸಭೆಯಲ್ಲಿರುವಂತ ದೇವರೊಂದಿಗೆ ನಮ್ಮ ಸಂಬಂಧ ಹೆಂಗಿರ್ಬೇಕಂದ್ರೆ, ಮೊಟ್ಟ ಮೊದಲನೇದಾಗಿ ದೇವರೊಂದಿಗೆ ನಮ್ಮ ಸಂಬಂಧ ಇರ್ಬೇಕು. ಆ ಸಂಬಂಧ ಯಾವ ರೀತಿ ಇರ್ಬೇಕಂದ್ರೆ ಅದು ಪವಿತ್ರವಾಗಿರ್ಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿ. ಹಲ್ಲೆಲೂಯಾ. ಮತ್ತೆ ಎರಡನೇದಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಅದೇ ಜೀವ ಸ್ವರೂಪನಂತ ದೇವರು ಸ್ವರಕ್ತವನ್ನು ಸುರಿಸಿಕೊಂಡ್ಕೊಂಡಂತ ಸಭೆಯಲ್ಲಿ ನಾವು ನೋಡ್ತೇವೆ, ಇಲ್ಲಿ ನಾಯಕರು ಎಂಬುದಾಗಿ ದೇವರು ನೇಮಕ ಮಾಡಿರ್ತಾನೆ ಅಂತ ಹೇಳಿ. ಹಲ್ಲೆಲೂಯಾ. ಸಭೆಯಲ್ಲಿ ನಾಯಕರು ಹಿರಿಯರು ಇರ್ತಾರಲ್ಲ, ಇರ್ತಾರಲ್ರಿ. ಸಭೆಯಲ್ಲಿ ನಾಯಕರು ಇರ್ತಾರೆ, ಸಭೆಯಲ್ಲಿ ಹಿರಿಯರು ಇರ್ತಾರೆ, ಸಭೆಯಲ್ಲಿ ಸಭಾಪಾಲಕರು ಇರ್ತಾರೆ, ಸಭೆಯಲ್ಲಿ ದೇವರ ಸೇವಕರು ಇರ್ತಾರೆ, ಸಭೆಯಲ್ಲಿ ಆತ್ಮೀಯರು ಇರ್ತಾರೆ. ಇದೆಲ್ಲ ವ್ಯವಸ್ಥೆ ಎಲ್ಲಿರ್ತದ್ರಿ? ಅದು ಸಭೆಯಲ್ಲೇ ಇರ್ತದ. ಎರಡನೇದಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾಯಕರೊಂದಿಗೆ ನಮ್ಮ ಸಂಬಂಧ ಹೆಂಗಿರ್ಬೇಕಪ್ಪ ಅಂತಂದ್ರೆ, ನಾಯಕರೊಂದಿಗೆ ಸನ್ಮಾನ ಸಂಬಂಧ ಇರ್ಬೇಕಂತ ಹೇಳಿ ನಮ್ಗೆ. ಅಲ್ಲೆಲೂಯ. ಯಾವಾಗ ಜೀವ ಸ್ವರೂಪನಾದ ದೇವರ ಮಂದಿರದಲ್ಲಿ, ದೇವರ ಸಭೆಯಲ್ಲಿ ನಾವು ನಾಯಕರನ್ನು ಸನ್ಮಾನ ಮಾಡ್ತೇವೋ, ದೇವರು ನಮ್ಮ ಮೇಲೆ ನೇಮಿಸಿರುವಂತ ಕುರುಬನನ್ನು, ನಾಯಕನನ್ನು ನಾವು ಯಾವಾಗ ಸನ್ಮಾನ ಸಂಬಂಧ ಇಟ್ಕೊಳ್ತೀವಲ್ರಿ, ಅವಾಗ ಸಭೆ ಅಂತಕ್ಕಂಥದ್ದು ಏನಾಗ್ತದೆ, ಬಲಿಷ್ಠವಾಗ್ತದೆ ಅಂತ ಹೇಳಿ. ಹಲ್ಲೆಲೂಯ. ಒಂದ್ ವೇಳೆ ನಾವು ದೇವರು ನಮ್ಮ ಮೇಲೆ ನೇಮಿಸಿರುವಂತ ನಾಯಕನನ್ನು ನಾವು ಸನ್ಮಾನಿಸ್ತಾ ಇಲ್ಲಪ್ಪ ಅಂತಂದ್ರೆ, ನಾವು ನಾಯಕರನ್ನು ಗೌರವಿಸ್ತಾ ಇಲ್ಲಪ್ಪ ಅಂತಂದ್ರೆ, ಆ ಸಭೆ ಏನಾಗ್ತದ್ರಿ? ಅದು ಬಲಹೀನವಾಗ್ತದೆ. ಅದು ಯಾರಲ್ಲಿಂದ ಬಲಹೀನ ಆಗ್ತದ? ಯಾರು ಸಭಾಪಾಲಕರನ್ನು, ಯಾರು ನಾಯಕರನ್ನು, ಯಾರು ದೇವರು ನೇಮಿಸಿರುವಂತ ವ್ಯಕ್ತಿಗಳನ್ನು ಯಾರು ನಿರ್ಲಕ್ಷ್ಯ ಮಾಡ್ತಾರೋ, ಅಲಕ್ಷ್ಯ ಮಾಡ್ತಾರೋ, ಅವ್ರ ಮಾತುಗಳನ್ನು ಕೇಳುದಿಲ್ಲೋ, ಖಂಡಿತವಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿ ಮಕ್ಕಳೇ, ದೇವರ ವಾಕ್ಯದಲ್ಲಿ ನೋಡ್ತೇವೆ, ನಿಮ್ಮ ಸಭಾ ನಾಯಕರನ್ನ ಏನ್ ಮಾಡ್ರಂದ್ರೆ ಸನ್ಮಾನಿಸಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿರುವಂತ ಸಂದರ್ಭದಲ್ಲಿ ಎರಡನೇ ಸಂಬಂಧ ದೇವರ ಸಭೆಯಲ್ಲಿರುವಂತ ನಾಯಕರೊಂದಿಗೆ ನಮ್ಗೆ ಯಾವ ಸಂಬಂಧ ಇರ್ಬೇಕಂದ್ರೆ ಸನ್ಮಾನ ಮಾಡುವಂತ ಸಂಬಂಧ ಇರ್ಬೇಕಂತ ಹೇಳಿ. ಹಲ್ಲೆಲೂಯಾ. ಬಹಳಷ್ಟು ಜನರು ನಾಯಕರಿಗೆ ಸನ್ಮಾನ ಮಾಡುವುದಿಲ್ಲ, ನಾಯಕರಿಗೆ ಕೇರ್ ಮಾಡುವುದಿಲ್ಲ, ನಾಯಕರು ಹೇಳುವಂತ ಮಾತನ್ನು ಕೇಳುವುದಿಲ್ಲ. ದೇವರು ಯಾರನ್ನ ಅವರ ಮೇಲೆ ಇವತ್ತು ನಾಯಕರಾಗಿ ನೇಮಿಸಿರ್ತಾರೋ ಅನೇಕ ವಿಶ್ವಾಸಿ ಮಕ್ಕಳು, ಅನೇಕ ವಿಶ್ವಾಸಿ ಮಕ್ಕಳು ಇವತ್ತು ನಾಯಕರ, ದೇವರು ನೇಮಿಸಿರುವಂತ ನಾಯಕರ ಮಾತನ್ನು ಕಿವಿಯಲ್ಲಿ ಹಾಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಹಲ್ಲೆಲೂಯಾ.
ಅದರಿಂದ ಸೇವೆಯಲ್ಲಿ ತುಂಬಾ ತುಂಬಾ ತೊಂದರೆ ಆಗ್ತದೆ. ಅದರಿಂದ ಸಭೆಯಲ್ಲಿ ತುಂಬಾ ಅಡ್ಡಿಗಳು ಬರ್ತವೆ. ಅದರಿಂದ ಸಭೆಯಲ್ಲಿ ಉನ್ನತಿ ಅಂತಕ್ಕಂಥದ್ದು, ಬೆಳವಣಿಗೆ ಅಂತಕ್ಕಂಥದ್ದು ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ, ಎರಡನೇದಾಗಿ ಜೀವ ಸ್ವರೂಪನಾಥ ದೇವರ ಸಭೆಯಲ್ಲಿ ಇರುವಂತ ನಾಯಕರೊಂದಿಗೆ ನಮ್ಮ ಸನ್ ನಮ್ಮ ಒಂದು ಸಂಬಂಧ ಯಾವ ಸಂಬಂಧ ಇರ್ಬೇಕಂದ್ರೆ ಸನ್ಮಾನ ಸಂಬಂಧ ಇರ್ಬೇಕಂತ ಹೇಳಿ. ಹಲ್ಲೆಲೂಯಾ. ದೇವರೊಂದಿಗೆ ಪವಿತ್ರವಾದಂತ ಸಂಬಂಧ ಇರ್ಬೇಕು, ದೇವರು ನೇಮಿಸಿರುವಂತ ನಾಯಕರೊಂದಿಗೆ ಸನ್ಮಾನ ಮಾಡುವಂತ ಸಂಬಂಧ ಇರ್ಬೇಕಂತ ಹೇಳಿ. ಹಲ್ಲೆಲೂಯಾ. ಮತ್ತು ಮೂರನೇದಾಗಿ ನಾವು ನೋಡ್ತೇವೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ಅದೇ ಸಭೆಯಲ್ಲಿ ನಾವು ನೋಡ್ತೇವೆ ದೇವರು ಕೆಲವೊಬ್ಬ ಪರಿಚಾರಕರನ್ನ ಇಟ್ಟಿರ್ತಾನಂತ ಹೇಳಿ. ಹಲ್ಲೆಲೂಯಾ. ದೇವರು ಯಾರನ್ನ ಇಟ್ಟಿರ್ತಾನ್ರಿ? ಕೆಲವೊಬ್ಬರನ್ನ ಅಪೊಸ್ತಲರನ್ನು, ಕೆಲವೊಬ್ಬರನ್ನು ಪ್ರವಾದಿಗಳನ್ನು, ಕೆಲವೊಬ್ಬರು ಉಪದೇಶಕರನ್ನು, ಕೆಲವೊಬ್ಬರನ್ನು ಬೋಧಕರನ್ನು, ಕೆಲವೊಬ್ಬರು ಪರಿಚಾರಕರನ್ನು ದೇವರು ಎಲ್ಲಿಟ್ಟಿದ್ದಾನೆ ಅಂದ್ರೆ ಸಭೆಯಲ್ಲೇ ಇಟ್ಟಿರ್ತಾನ. ನಾವು ನೋಡ್ತೇವೆ ಕೆಲವರು ದೇವರ ಸೇವೆಯಲ್ಲಿ ಆಸಕ್ತರಾಗಿ ಕೆಲಸ ಮಾಡ್ತಾ ಇರ್ತಾರೆ. ದೇವರ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಇದು ನಮ್ಮ ಕೆಲಸಕ್ಕಿಂತಲೂ ನಮ್ಮ ಮನೆ ಕೆಲಸಕ್ಕಿಂತಲೂ ದೇವರ ಕೆಲಸ ಇದೆ ಅಂತೇಳಿ ಬಹಳಷ್ಟು ಜನ ಪರಿಚಾರಕರು ಸಭೆಯಲ್ಲಿ ಇರ್ತಾರೆ, ಪರಿಚಾರಕರು ಸೇವೆ ಮಾಡ್ತಾ ಇರ್ತಾರೆ. ಆದ್ರೆ ಆ ಪರಿಚಾರಕರ ಜೊತೆ ನಮ್ಮ ಸಂಬಂಧ ಹೆಂಗಿರ್ಬೇಕಪ್ಪ ಅಂತಂದ್ರೆ ನಾವು ನೋಡ್ತೇವೆ ಸಹಕಾರ ಮಾಡುವಂತ ಸಂಬಂಧ ನಮ್ಗಿರ್ಬೇಕಂತ ಹೇಳಿ. ಹಲ್ಲೆಲೂಯಾ. ಒಂದ್ ವೇಳೆ ದೇವರ ಮಂದಿರದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳನ್ನ ನಾವು ನೋಡಿದಾಗ, ದೇವರ ಮಂದಿರದಲ್ಲಿ ಸೇವೆ ಮಾಡುವಂತ ಸಹೋದರ ಸಹೋದರಿಯನ್ನ ನೋಡಿದಂತ ಸಂದರ್ಭದಲ್ಲಿ ನಮ್ಮ ಒಂದು ಮನೋಭಾವನೆ ಹೆಂಗಿರ್ಬೇಕಪ್ಪ ಅಂದ್ರೆ, ನಮ್ಮ ಒಂದು ಸಂಬಂಧಗಳು ಹೆಂಗ್ ಮೇಂಟೈನ್ ಮಾಡ್ಬೇಕಂತಂದ್ರೆ ನಾವು ನೋಡ್ತೇವೆ ಸಹಕರಿಸುವಂತ ಸಂಬಂಧ ಇಟ್ಕೋಬೇಕಂತೇಳಿ. ಯಾರು ಕಷ್ಟಪಟ್ಟು ದೇವ್ರ ಮಂದಿರದಲ್ಲಿ ದುಡಿತಾರೋ, ಯಾರು ಕಷ್ಟಪಟ್ಟು ದೇವರ ಸೇವೆಯಲ್ಲಿ ದುಡಿತಾರೋ ಅವರೊಂದಿಗೆ ನಮ್ಮೊಂದು ಸಂಬಂಧ ಹೆಂಗಿರ್ಬೇಕಂದ್ರೆ ಪ್ರತಿ ವಿಷಯದಲ್ಲಿ ನಾವ್ ಏನ್ ಮಾಡ್ಬೇಕಂದ್ರೆ ಅವರಿಗೆ ಸಹಕರಿಸ್ತಾ ಹೋಗ್ಬೇಕಂತೇಳಿ. ಏ ಒಬ್ರೇ ಮಾಡ್ಲತ್ತಾರ ಮಾಡ್ಲಿ ಬಿಡಪ್ಪ, ಅವ್ರ ಸಿಸ್ಟರ್ ಮಾಡ್ಲತ್ತಾರ ಮಾಡ್ಲಿ ಬಿಡು, ಆ ಬ್ರದರ್ ಮಾಡ್ಲತ್ತಾರ ಮಾಡ್ಲಿ ಬಿಡು ಅಂತೇಳಿ ಬಹಳಷ್ಟು ಜನ ಏನ್ ಮಾಡ್ತಾರಪ್ಪ ಅಂತಂದ್ರೆ ದೇವರ ಮಂದಿರದಲ್ಲಿರುವಂತ ಪರಿಚಾರಕರಿಗೆ ಸಹಕಾರ ಮಾಡುವಂತ ಸಂಬಂಧ ಇಟ್ಕೊಳ್ಳಲ್ರಿ. ಅನೇಕ ಸಭೆಯಲ್ಲಿ ಇದನ್ನ ನಾನು ನೋಡ್ತೇನೆ, ಅನೇಕ ವಿಶ್ವಾಸಗಳಲ್ಲಿ ನೋಡ್ತೇನೆ. ಮಾಡ್ದವ್ರೇ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ದವ್ರೇ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ದವ್ರೇ ಮಾಡ್ತಾ ಇರ್ತಾರೆ, ಕೆಲಸ ಮಾಡೋರೇ ಮಾಡ್ತಿರ್ತಾರೆ, ಮಾಡ್ಲಾರ್ದವ್ರವ್ರು ಸಮೀಪ ಕೂಡ ಬರುದಿಲ್ಲ. ಆದ್ರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಜೀವಸ್ವರೂಪ ದೇವರ ಒಂದು ಸಭೆಯು ಆತನ ಸ್ವರಕ್ತವನ್ನು ಸುರಿಸ್ಕೊಂಡಂತ ಸಭೆ ಅದು ಬಹಳ ಬಲಿಷ್ಠವಾಗಿರ್ಬೇಕಪ್ಪ ಅಂತಂದ್ರೆ, ಅದು ಸಿದ್ಧಪಟ್ಟ ಆಗ್ಬೇಕಪ್ಪ ಅಂತಂದ್ರೆ ನಾವು ನೋಡ್ತೇವೆ ಸಭೆಗೆ ಬರುವಂತ ವಿಶ್ವಾಸಿಗಳು ನಾಲ್ಕು ಸಂಬಂಧಗಳಲ್ಲಿ ಮೂರನೇ ಸಂಬಂಧ ಯಾವ್ದಪ್ಪ ಅಂತಂದ್ರೆ ಅದೇ ಸಭೆಯಲ್ಲಿ ಪರಿಚಾರಕರು ಇರ್ತಾರೆ, ಸೇವೆ ಮಾಡೋರು ಇರ್ತಾರೆ, ದುಡಿಯುವ ವರ್ಗದವ್ರು ಇರ್ತಾರೆ, ದೇವರಿಗಾಗಿ ರಾತ್ರಿ ಹಗಲು ಕಷ್ಟಪಡುವಂತ ವ್ಯಕ್ತಿಗಳಿರ್ತಾರೆ. ಆದ್ರೆ ನಾವು ಯಾವಾಗ ಅವರನ್ನ ನೋಡ್ತೇವೋ ಅವಾಗ ನಾವು ಏನ್ ಮಾಡ್ಬೇಕಂದ್ರೆ ಅವ್ರ ಜೊತೆ ಯಾವ ಸಂಬಂಧ ಇಟ್ಕೋಬೇಕ್ರಿ? ಯಾವ ಸಂಬಂಧ ಇಟ್ಕೋಬೇಕು? ಪರಿಚಾರಕರೊಂದಿಗೆ ಯಾವ ಸಂಬಂಧ ಇಟ್ಕೋಬೇಕ್ರಿ? ನಾನು ಹೀಗೆ ಈ ಮೂರ್ನಾಲ್ಕು ಸಲ ಹೇಳಿನಿ, ಪರಿಚಾರಕರೊಂದಿಗೆ ಸಹಕರಿಸುವಂತ ಸಂಬಂಧ ಇಟ್ಕೋಬೇಕು. ಇನ್ನ ನಿಮ್ಗೆ ತಿಳಿಬೇಕಪ್ಪ ಅಂತಂದ್ರೆ ವಿಜಯ್ ಕುಮಾರ್ ಬ್ರದರ್ ಮೊನ್ನೆ ಬಂದೊಂದ್ ಕಟ್ಟಿ ಕಟ್ಟಿದ್ರು, ಆ ಕಟ್ಲತ್ತಾರಪ್ಪ ಅಂತೇಳಿ ಹಂಗೆ ಬಿಟ್ರ ಇಲ್ಲ, ಅವ್ರ ಜೊತೆ ಹೋಗಿ ನಿಂತು ಬ್ರದರ್ ಕಲ್ ಬೇಕಾ, ಬ್ರದರ್ ನೀರ್ ಬೇಕಾ, ಬ್ರದರ್ ಏನಾದ್ರು ಬೇಕಾ ಅಂತೇಳಿ ನೋಡಿ ಯಾರಾದ್ರೂ ಹೋಗಿ ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕು? ಕೇಳ್ಬೇಕು. ಪರಿಚಾರಕರಿಗೆ ನಾವ್ ಪರಿಚಾರಕರಿಗೆ ಸೇವೆ ಮಾಡೋರಿಗೆ ನಮ್ಮ ಸಂಬಂಧ ಹೆಂಗಿರ್ಬೇಕು ಜೊತೆ ಸಹಕಾರ ಮಾಡುವಂತ ಸಂಬಂಧ. ಅನೇಕ ಸಭೆಗಳಲ್ಲಿ ಇದಿಲ್ಲ, ಅನೇಕ ಕ್ರೈಸ್ತರಲ್ಲಿ ಮನಸ್ಸಿಲ್ಲ. ಮಾಡೋರಿಗೆ ನೋಡಿ ವಾರ್ಗಡಿತಾರ, ಅದ್ರಲ್ಲಿಂದ ಏನಾಗ್ತದ್ರಿ? ಮಾಡೋರಿಗೆ ನೋಡಿ ಏನ್ ಮಾಡ್ತಾರ? ವಾರಿಯಾಗಿ ಹೋಗ್ತಾರ. ಆ ಮಾಡೋರಿಗೆ ಸಹಕಾರ ಮಾಡ್ಬೇಕನ್ನ ಮನಸ್ಸು ಬರಲ್ಲ. ಆದ್ರೆ ಇವತ್ತು ಅನೇಕ ಸ್ತ್ರೀಯರು, ಅನೇಕ ಪುರುಷರು, ದೇವ್ರ ಮಕ್ಕಳು ಇದನ್ನ ನಾವು ಕಲ್ತ್ಕೊಳ್ಬೇಕಂತ ಹೇಳಿ. ಅಲ್ಲೆಲ್ಲಿಯ ಯಾವಾಗ ನಾವು ದೇವರು ನೇಮಿಸಿರುವಂತ ಈ ಸಂಬಂಧಗಳನ್ನ ನಾವು ಸಭೆಯಲ್ಲಿ ಮೇಂಟೈನ್ ಮಾಡ್ತೀವೋ, ಯಾವಾಗ ದೇವರು ಜೀವ ಸ್ವರೂಪನಾದ ದೇವರ ಮಂದಿರದಲ್ಲಿರುವಂತ ಕೆಲವೊಂದು ಸಂಬಂಧಗಳ ಬಗ್ಗೆ ನಾವು ಮಾತಾಡುವಂತ ಸಂದರ್ಭದಲ್ಲಿ ಆ ಸಂಬಂಧಗಳು ನಾವು ಚಾಚು ತಪ್ಪದೆ ನಾವು ನಿಭಾಯಿಸ್ತೀವೋ, ಆವಾಗಲೇ ಸಭೆ ಅಂತಕ್ಕಂಥದ್ದು ಬಲವಾಗ್ ಬಲವಾಗ್ತದೆ, ಬಲಿಷ್ಠವಾಗ್ತದೆ ಅನ್ನೋದಕ್ಕೆ ದೇವ್ರ ವಾಕ್ಯ ನೋಡ್ತೇವೆ. ಅದಕ್ಕೋಸ್ಕರವಾಗಿ ಮೂರನೇದಾಗಿ ನಾವು ನೋಡ್ತೇವೆ, ಸಭೆಯಲ್ಲಿರುವಂತಹ ಪರಿಚಾರಕರೊಂದಿಗೆ ನಮ್ಮ ಸಂಬಂಧ ಎಂತ ಸಂಬಂಧ ಇರ್ಬೇಕಂದ್ರೆ ಸಹಕರಿಸುವಂತ ಸಂಬಂಧ ಇರ್ಬೇಕಂತ ಹೇಳಿ. ಆವಾಗಲೇ ಅದು ಸಭೆ ಅಂತಕ್ಕಂಥದ್ದು ಬೆಳವಣಿಗೆ ಆಗ್ತದೆ, ಆವಾಗಲೇ ಸಭೆ ಅಂತಕ್ಕಂಥದ್ದು ಬಲಿಷ್ಠವಾಗ್ತದೆ, ಗಟ್ಟಿ ಆಗ್ತದೆ ಅನ್ನೋದಕ್ಕೆ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಅಲ್ಲೆಲೂಯ. ನಾವು ನೋಡ್ತೇವೆ ಕೊನೆಯದಾಗಿ ಮೂರನೇದಾಗಿ ಯಾವ ಸಂಬಂಧ ಇರ್ಬೇಕಪ್ಪ ಅಂತಂದ್ರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಅದೇ ಸಭೆಯಲ್ಲಿ ನೀನ್ ಯಾವ ಸಭೆಯಲ್ಲಿ ಆರಾಧನೆ ಮಾಡ್ತೀಯೋ, ಯಾವ ಸಭೆಯಲ್ಲಿ ನೀನ್ ರೊಟ್ಟಿ ಮುರಿತೀಯೋ, ಯಾವ ಸಭೆಯಲ್ಲಿ ನೀನ್ ಆರಾಧನೆಗೆ ಹೋಗ್ತೀಯೋ, ಅದೇ ಸಭೆಯಲ್ಲಿ ನಾಲ್ಕನೇದಾಗಿ ಎಂತ ವ್ಯಕ್ತಿಗಳಿರ್ತಾರಪ್ಪ ಅಂತಂದ್ರೆ ಪರಿಶುದ್ಧವಾದಂತ ವ್ಯಕ್ತಿಗಳಿರ್ತಾರೆ. ಅಲ್ಲಿ ಆ ಸಭೆಯಲ್ಲಿ ಯಾರು ಇರ್ತಾರೆ? ನಾಲ್ಕನೇದಾಗಿ ಪರಿಶುದ್ಧವಾದಂತ ವ್ಯಕ್ತಿಗಳಿರ್ತಾರೆ ಸಭೆಯಲ್ಲಿ. ಹೋಲಿ ಮ್ಯಾನ್, ಹೋಲಿ ವುಮನ್ಗಳು ಆ ಸಭೆಯಲ್ಲಿ ಇರ್ತಾರೆ. ಬಹಳ ನಿಷ್ಠೆಯುಳ್ಳಂತ ಭಕ್ತಿ ಮಾಡೋರು ಇರ್ತಾರೆ. ದೇವರಿಗಾಗಿ ಏನಾದ್ರೂ ಒಂದು ಸಮರ್ಪಣೆ ಮಾಡ್ಕೊಂತ ವ್ಯಕ್ತಿಗಳಿರ್ತಾರೆ. ದೇವರಿಗಾಗಿ ನಾನು ದುಡಿಬೇಕಂತೇಳಿ ಅನೇಕರು ಕನಸುಗಳನ್ನ ಕಟ್ಕೊಂಡು ದೇವ್ರ ಮನೆಯಲ್ಲಿ ಸೇವೆ ಮಾಡುವಂತ, ತಮ್ಮನ್ನು ಲೋಕದ ಮಾಲಿನ್ಯ ಅಂಟಿಕೊಳ್ಳದಂತೆ ಪವಿತ್ರವಂತ ಜೀವನ ಜೀವಿಸುವಂತ ವ್ಯಕ್ತಿಗಳು ಸಭೆಯಲ್ಲಿ ಇರ್ತಾರೆ. ದೇವ್ರ ಮಂದಿರದಲ್ಲಿ ಇರ್ತಾರಲ್ರಿ? ಇರ್ತಾರ ಇರಲ್ಲ? ಚರ್ಚ್ನಾಗ ಇರ್ತಾರಲ್ಲ? ಪರಿಶುದ್ಧವಾದಂತ ಜನಾಂಗ ಚರ್ಚ್ನಲ್ಲಿ ಇರ್ತದ್ರಿ. ಯೇಸುವಿನ ರಕ್ತ ಬಹಳ ಅಮೂಲ್ಯವಾದದ್ದು. ಆತನ ರಕ್ತದಿಂದ ಸಕಲ ಪಾಪಗಳನ್ನು ತೊಳೆದಿದ್ದಾನೆ. ತಿರುಗಿ ನಾನು ಲೋಕದ ಮಾಲಿನ್ಯ ಅಂಟಿಕೊಳ್ಳುವಂತೆ ನಾನು ಜೀವಿಸ್ಬೇಕಂತೇಳಿ ಪ್ರತಿ ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಅವ್ರ ಜೀವನ ಹೆಂಗಿರ್ತದಪ್ಪ ಅಂತಂದ್ರೆ, ಬಕ್ಕೆ ವೈಟ್ ಪ್ಯಾಂಟ್ ವೈಟ್ ಶರ್ಟ್ ಹಾಕೊಂಡಂತ ವ್ಯಕ್ತಿ ಸಾಂಬಾರ್ ಬಾಕೆಟ್ ಕೈಯಲ್ಲಿ ಕೊಟ್ಟಾಗ ಆತನ ಎಷ್ಟು ಜಾಗ್ರತೆ ವಹಿಸ್ತಾನೋ, ಒಬ್ಬ ವಿಶ್ವಾಸಿ ಜೀವನ ಕೂಡ ಹಂಗೆ ಇರ್ತದ ಅಂತ ಹೇಳಿ. ವೈಟ್ ಪ್ಯಾಂಟ್ ವೈಟ್ ಶರ್ಟ್ ಹಾಕೊಂಡ ವ್ಯಕ್ತಿ ಕೈದಾಗ ಸಾಂಬಾರ್ ಬಕೆಟ್ ಕೊಟ್ರ ಎಷ್ಟು ಜಾಗ್ರತೆ ತಗೋತಾನೆ? ಹೆಂಗ್ ಬೇಕಂಗ್ ಓಡಾಡ್ತಾನೆ? ಹೆಂಗ್ ಮ್ಯಾಲಿಂದ ಹಿಂಗ್ ಸಾಂಬಾರ್ ಹಾಕ್ತಾನೆ? ನಿಂಗ್ ಊಟಕ್ಕೆ ಕುಂತಾರಿ ಹೆಂಗ್ ಹಾಕ್ತಾನ? ಸಮೀಪ ಹೋಗ್ತಾನ, ಅಲ್ಲೇ ಬಕೆಟ್ ಇಡ್ತಾನ, ಕೇರಾಗಿ ತಗೊಂಡು ಕೇರಾಗಿ ಹಾಕ್ತಾನ. ಯಾಕ? ಒಂದು ಚುಕ್ಕೆ ಕೂಡ ಎಲ್ಲಿ ಬೀಳ್ಬಾರ್ದು. ಆ ಅಂತ ಜನರು ಎಲ್ಲಿರ್ತಾರ್ರಿ? ಸಭೆಯಲ್ಲಿ ಇರ್ತಾರೆ ಅಂತ ಜನರು. ಸಭೆಯಲ್ಲಿ ನಾವು ನೋಡ್ತೇವೆ ಪವಿತ್ರವಾದಂತ ಜನರು ಸಭೆಯಲ್ಲಿ ಇರ್ತಾರೆ. ಆದ್ರೆ ಅಂಥವರೊಂದಿಗೆ ನಿನ್ನ ಸಂಬಂಧ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಪವಿತ್ರವಾದಂತ ಜನರೊಂದಿಗೆ ನಿನ್ನ ಸಂಬಂಧ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಅವ್ರ ಜೊತೆ ನಿನ್ನ ಸಮಾಧಾನದ ಸಂಬಂಧ ಮೇಂಟೈನ್ ಮಾಡ್ಬೇಕಂತೇಳಿ. ಅಲ್ಲೆಲೂಯ. ನೀನ್ ಯಾವಾಗ ಪವಿತ್ರ ಜನರೊಂದಿಗೆ ನಿನ್ನ ಸಮಾಧಾನದ ಸಂಬಂಧ ಇಟ್ಕೊಳ್ಳಿಲ್ಲಪ್ಪ ಅಂತಂದ್ರೆ ನೀ ಫೇಲ್. ಬಹಳ ಇಂಪಾರ್ಟೆಂಟ್ ಇದು. ಯಾರು ಪರಿಶುದ್ಧವಾದಂತ ಜನಾಂಗ ಇರ್ತಾರೋ, ಯಾರು ಭಯ ಭಕ್ತಿಯುಳ್ಳವರಾಗಿರ್ತಾರೋ, ಯಾರು ಪ್ರಾರ್ಥನೆ ಪರರಾಗಿರ್ತಾರೋ, ಯಾರು ದೇವರ ಕೆಲಸದಲ್ಲಿ ಆಸಕ್ತರಾಗಿರ್ತಾರೋ, ಯಾರು ದೇವರ ರಾಜ್ಯಕ್ಕಾಗಿ ದುಡಿಯುವಂತ ಮನಸ್ಸಿಟ್ಕೊಂಡಿರ್ತಾರೋ, ಯಾರು ಇದು ಜೀವ ಸ್ವರೂಪನಂತ ದೇವರ ಸಭೆ, ಇದು ತನ್ನ ಸ್ವರಕ್ತನ್ನು ಸೃಷ್ಕೊಂಡಂತ ಸಭೆ ಅಂತೇಳಿ ಯಾರು ನಾವು ದೇವರ ಮಂದಿರದಲ್ಲಿ ತಮ್ಮನ್ನು ತಾವು ಲೋಕನ ಮಾಲ್ಯ ಅಂಟಿಕೊಳ್ಳುವಂತೆ ಪರಿಶುದ್ಧವಾದಂತ ಪವಿತ್ರವಾದಂತ ಜೀವಿತ ಜೀವಿಸ್ತಾರೋ ಅಂತವ್ರ ಜೊತೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಅಂತವ್ರು ಒಂದೊಂದ್ಸಲ ಗದರಿಸ್ತಾರೆ, ಅಂತವ್ರು ಒಂದೊಂದ್ಸಲ ಬೆದರಿಸ್ತಾರೆ, ಅಂತವ್ರು ಒಂದೊಂದ್ಸಲ ಸ್ಟಿಕ್ ಆಗಿ ಮಾರಿ ಮುಂದೆ ಹೇಳ್ಬಿಡ್ತಾರೆ, ಏಯ್ ಸಿಸ್ಟರ್ Don't talk, ಬಾಯಿ ಮುಚ್ಚೆಂಬುದಾಗಿ ಹೇಳ್ತಾರೆ ಕೆಲವೊಂದ್ಸಲ. ನನ್ನ ಸಭೆಯಲ್ಲಿ ಆ ರೀತಿ ಹೇಳ್ತಾ ಇದ್ರು. ಪರಿಶುದ್ಧರು ಹಂಗೆ ಖಂಡಿಸ್ತಾರೆ, ಪವಿತ್ರರು ಹಂಗೆ ಖಂಡಿಸ್ತಾರೆ. ಅವ್ರಿಗೆ ಯಾವ್ದನ್ನು ಆಗ್ಬರಲ್ಲ, ಯಾವ್ದನ್ನು ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಅವರಿಗೆ ಆಗ್ಬರಲ್ಲ. ಆ ಸಭೆಯಲ್ಲಿ ಇದ್ದವ್ರು ಏನ್ ಮಾಡ್ತಾರೆ, ಒಂದೊಂದ್ಸಲ ಗದರಿಸ್ತಾರೆ, ಬೆದರಿಸ್ತಾರೆ. ಯಾಕಂದ್ರೆ ಅವರಲ್ಲಿರುವಂತ ಪವಿತ್ರವಾದಂತ ಆ ಜೀವಿತ, ಆ ಪರಿಶುದ್ಧಾತ್ಮನ ಒಂದು ಒಂದು ಕಿಚ್ಚು ಯಾವ ರೀತಿಗೆ ಇರ್ತದಂದ್ರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಅದು ಅವ್ರನ್ನ ಎಷ್ಟು ಮಾತ್ರಕ್ಕೂ ಸುಮ್ಮನೆ ಕೂತ್ಕೊಳ್ಳೋಕೆ. ಸಭೆಯಲ್ಲಿ ಯಾರಾದ್ರೂ ಅಸ್ವಸ್ಥವಾಗಿದ್ರಪ್ಪ ಅಂತಂದ್ರೆ, ಭಕ್ತಿನರ ಕಂಡ್ರಪ್ಪ ಅಂತಂದ್ರೆ, ಏನಾದ್ರೂ ಅಲ್ಲದ ಕಾರ್ಯಗಳನ್ನ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಸಭೆಯಲ್ಲಿ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಪರಿಶುದ್ಧವಾದ ಜನರು ಏನ್ ಮಾಡ್ತಾರೆ, ಕೆಲವೊಂದ್ಸಲ ಗದರಿಸ್ತಾರೆ. ಬಹಳ ಜನ ವಿಶ್ವಾಸಿ ಮಕ್ಕಳು ತಪ್ಪು ತಿಳ್ಕೊತಾರ. ಅದು ಬಹಳಷ್ಟು ಜನ ಚರ್ಚಿಗೆ ಬರೋ ದೇವ್ರ ಮಕ್ಕಳು ಬಹಳ ತಪ್ಪು ತಿಳ್ಕೊತಾರೆ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಆ ಪರಿಶುದ್ಧರ ಜೊತೆ ನಮ್ಮ ಸಂಬಂಧ ಹೆಂಗಿರ್ಬೇಕಂತ್ರಿ? ಸಮಾಧಾನದ ಸಂಬಂಧ ಇರ್ಬೇಕಂತ ಹೇಳಿ. ಅವ್ರು ಎಷ್ಟೇ ನಮಗ ಆ ಅವ್ರು ಬೈದ್ರು, ಅವ್ರು ಗದರಿಸಿದ್ರು, ಅವ್ರು ಬೆದರಿಸಿದ್ರು, ನಮ್ ಸಂಬಂಧ ಹೆಂಗಿರ್ಬೇಕಪ್ಪ ಅಂತಂದ್ರೆ, ದಾವೀದ್ ಹೇಳ್ತಾನೆ ಕೀರ್ತನೆ ಪುಸ್ತಕದಲ್ಲಿ. ದಾವೀದ್ ಏನ್ ಹೇಳ್ತಾನೆ ಗೊತ್ತ? ನೀತಿವಂತನು ನನ್ನನ್ನು ಹೊಡೆಯಲಿ, ಅದು ನನಗೆ ಆಶೀರ್ವಾದ ಅಂತ ಹೇಳ್ತಾನೆ. ದಾವೀದ್ ಏನ್ ಹೇಳ್ತಾನ್ರಿ? ನೀತಿವಂತರು ನನಗೆ ಹೊಡೆಯಲಿ, ಅದು ನನಗೇನು ಆಶೀರ್ವಾದ ಅಂತ ಹೇಳ್ತಾನೆ. ಇವತ್ ಯಾರಂತಾರೆ ಹಂಗ? ಚರ್ಚ್ನಾಗ ಪಾಸ್ಟರ್ ಬೈದ್ರೆ ತಾಳ್ಕೊಳ್ತಾರ, ಎದ್ರ ಎದ್ರ ಬೈದ್ರ ಅಂತ ಹೇಳಿದ್ರಿ ಪಾಸ್ಟರ್, ಏಯ್ ಅಬ್ರಾಮ್ ಬ್ರದರ್ ತಪ್ಪು ನೀ ಹಿಂಗ್ ಮಾಡೋದು ಅಂದ್ರ ತಾಳ್ಕೊಳಕ ಆಗ್ತದ? ಅಲ್ಲಲ್ಲ, ಬಾಳ ತಾಳ್ಕೊಳಕ್ ಆಗಲ್ಲ ನಮಗ. ಏಯ್ ವಿಜಯ್ ಬಾಯ್ ಮಚ್ಚ ಅಂತಂದ್ರೆ ನಮ್ ತಾಳ್ಕೊಳಕ್ ಆಗಂಗಿಲ್ಲ. ಆದ್ರೆ ನಾವು ಎಲ್ಲಿಗೆ ಎಲ್ಲಿಗೆ ಬರ್ಬೇಕು? ಈ ಮಟ್ಟಕ್ಕೆ ಏನ್ ಮಾಡ್ಬೇಕು? ನಮ್ಮಲ್ಲ ಶಕ್ತಿ ಇರಲ್ಲ, ಆದ್ರೆ ನಾವೇನ್ ಮಾಡ್ಬೇಕು? ದೇವ್ರ ವಾಕ್ಯ ಏನ್ ಹೇಳ್ತದ, ಆ ಮಟ್ಟಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಬರ್ಬೇಕಂತ ಹೇಳಿ. ಹಾಲೆಲೂಯ, ಹಾಲೆಲೂಯ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಅದಕ್ಕೋಸ್ಕರವಾಗಿ ಸಂಘ ಪ್ರಾರ್ಥನೆಗೆ ಬಂದಿರುವಂತ ನಾವೆಲ್ಲರೂ, ಚರ್ಚ್ ಪ್ರೇಯರ್ಗೆ ಬಂದಿರುವಂತ ನಾವೆಲ್ಲರೂ ಕೂಡ ಈ ಪ್ರಾಮುಖ್ಯವಾದಂತ ಸಭೆಯೊಂದಿಗೆ ನಾಲ್ಕು ಸಂಬಂಧಗಳನ್ನ ಮೇಂಟೈನ್ ಮಾಡ್ಬೇಕಂತ ಹೇಳಿ. ಹಾಲೆಲೂಯ. ಈ ನಾಲ್ಕು ಸಂಬಂಧಗಳು ನಾವು ಒಂದ್ ವೇಳೆ ಮೇಂಟೈನ್ ಮಾಡ್ತಾ ಇಲ್ಲಪ್ಪ ಅಂತಂದ್ರೆ, ಈ ನಾಲ್ಕು ಸಂಬಂಧಗಳಲ್ಲಿ ನಾವು ತಪ್ಪಿ ಹೋಗ್ತಾ ಇದೇವಪ್ಪ ಅಂತಂದ್ರೆ, ಖಂಡಿತವಾಗಿ ನಾವೇ ಸಭೆಯನ್ನು ಏನ್ ಮಾಡ್ ಏನ್ ಮಾಡ್ದಂಗ್ರಿ? ನಾವೇ ಸಭೆಯನ್ನ ಏನ್ ಮಾಡ್ದಂಗ? ಬಲಹೀನಗೊಳಿಸ್ದಂಗ. ಈಗ ಹೇಳ್ರಿ, ನಮ್ಮ ಮೂಲಕವಾಗಿ ಸಭೆ ಬಲಿಷ್ಠವಾಗ್ಬೇಕಾ ಅಥವಾ ಬಲಹೀನವಾಗ್ಬೇಕಾ? ಬಲಿಷ್ಠವಾಗ್ಬೇಕು. ಬಲಿಷ್ಠವಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ನಾವು ನಾಲ್ಕು ಕೆಲಸಗಳು ಮಾಡ್ಬೇಕು. ಏನ್ ಮಾಡ್ಬೇಕು? ಈ ನಾಲ್ಕು ಕೆಲಸಗಳು ಮಾಡ್ಬೇಕು. ದೇವರೊಂದಿಗೆ ಪವಿತ್ರವಾದಂತ ಸಂಬಂಧ ಇಟ್ಕೊಳ್ಬೇಕು, ಮತ್ತು ಎರಡನೇದಾಗಿ ನಾಯಕರೊಂದಿಗೆ ಸನ್ಮಾನ ಮಾಡುವಂತ ಸಂಬಂಧ ಇಟ್ಕೊಳ್ಬೇಕು. ಯಾರೇ ನಾಯಕರಿರ್ಲಿ ಅವ್ರಿಗೆ ಬಹಳ ಗೌರವ ಕೊಡ್ಬೇಕು. ಯಾರು ಹಿರಿಯರಿರ್ಲಿ, ದೊಡ್ಡವರಿರ್ಲಿ, ನಮ್ಗಿಂತ ಆತ್ಮೀಯರಿರ್ಲಿ ಚರ್ಚ್ನಾಗ, ಅವ್ರಿಗೆ ಗೌರವ ಗೌರವ ಕೊಡೋದು ಕಲಿಬೇಕು ನಾವು. ಅವ್ರಿಗೆ ಮರ್ಯಾದೆ ಕೊಡ್ಬೇಕು ನಾವು. ನಾವು ತಗ್ಗಿ ಬಗ್ಗೆ ಅವರಿಗೆ ಪ್ರೈಸ್ ಲಾರ್ಡ್ ಹೇಳ್ಬೇಕು. ಅಯ್ಯ ಒಂದನೇ, ಅಯ್ಯ ಪ್ರೈಸ್ ಲಾರ್ಡಪ್ಪ, ಪ್ರೈಸ್ ಲಾರ್ಡ್ನ, ಪ್ರೈಸ್ ಲಾರ್ಡ್ ಸಿಸ್ಟರ್ ಅಂತ ಹೇಳಿ ನಮಕಿನ ವಯಸ್ಸಿದ್ದವ್ರು, ನಮ್ಕಿನ ದೊಡ್ಡವ್ರಿಗೆ ನಾವು ಮರ್ಯಾದೆ ಕೊಟ್ಟು ನಾವು ಸಭೆಯಲ್ಲಿ ಇರ್ಬೇಕು. ಅದು ಏನ್ ಮಾಡ್ದಂಗ್ರಿ? ಏನ್ ಮಾಡ್ದಂಗ ಅದು? ನಾಯಕರೊಂದಿಗೆ ಏನ್ ಇಟ್ಕೊಂಡಂಗ? ಆ ಯಾವ ಸಂಬಂಧ ಇದು? ಸನ್ಮಾನ ಮಾಡ್ದಂಗ. ನೀವು ಒಬ್ಬ ಸಿಸ್ಟರ್ಗೆ ನಿಮ್ಕಿನ ಹಿರಿಯರಿಗೆ, ನಿಮ್ಗೆ ವಯಸ್ಸಿದ್ದವ್ರಿಗೆ ನೀವು ತಗ್ಗಿ ಪ್ರೈಸ್ ಲಾರ್ಡ್ ಹೇಳಿದ್ರೆ ಏನ್ ಮಾಡ್ದಂಗ್ರಿ ಅದು?
ಏನ್ ಮಾಡ್ದಂಗ ನೀವು? ಅವ್ರ ಜೊತೆ ನೀವು ಸನ್ಮಾನ ಸಂಬಂಧ ಇಟ್ಕೊಂಡ್ರಿ ಅಂತ ಅರ್ಥ ಅದು. ನೀವು ಎದ್ದು ಪ್ರೇಸ್ಲಾಟ್ ಹೇಳಾರ್ದೆ ಹಂಗೆ ಹೋದ್ರಿ ಅಂದ್ರೆ ಯಾವ ಸಂಬಂಧ ಇಟ್ಕೊಂಡ್ರಿ ನೀವು? ಸಭೆ ಅದ್ರಲ್ಲಿಂದ ಬಲಿಷ್ಠ ಆಗ್ತದ್ರಿ. ನಾಲ್ಕು ಜನ ಮಾತಾಡ್ತಾರೆ ನೋಡಕ್ಕೆ ಹಂಗೆ ಹತ್ತೋತಾಳೆ, ಯಾರಿಗೆ ಪ್ರೇಸ್ಲಾಟ್ ಹೇಳಂತ. ಬಲ ಏನಾಗ್ತದೆ? ಬಲ ಆಗ್ತದ್ರಿ. ಹೆಂಗ್ ಬಲ ಏನಾಗ್ತದ? ಅದ ಯಾರೇ ಹೊಸದಾಗಿದ್ದವ್ರು ಬಂದ್ರ ಅಂದ್ರೆ ಕೇಳಿದ್ರ ಅಂದ್ರೆ, ಹೌದಪ್ಪ ಇಲ್ಲಿನೂ ಹಿಂಗೆ ಅದ, ಇಲ್ಲಿನೂ ಹಂಗೆ ಅರ ಅಂತಾರಲ್ರಿ, ಅಂತಾರಲ್ಲ. ಅದ್ರಲ್ಲಿಂದ ಏನಾಗ್ತದ? ಸಭೆ ಬಲಹೀನತೆ ಆಗ್ತದೆ, ಬಲಹೀನತೆ ಆಗ್ತದೆ. ಸೊ ಅದರಿಂದ ಸಭೆ ಬಲಹೀನತೆ ಅಂದ್ರೆ ದೇವ್ರ ತಾಳ್ಕೊತಾನ್ರಿ. ಸಭೆಗೆ ನಾವು ಒಂದ್ ವೇಳೆ ಬಲಹೀನರಾಗಿ ಮಾಡೋ ಕೆಲಸ ನಾವು ಮಾಡತ್ತೇವೆ ಅಂದ್ರೆ ದೇವ್ರ ತಟ್ಕೋತಾನ, ತಾಳ್ತಾನ, ದೇವ್ರ ಎಲ್ಲಾ ತಾಳ್ತಾನ. ಆದ್ರ ಆತನ ಸಭೆ ವಿಷಯದಲ್ಲಿ ಏನಾದ್ರೂ ಮಾಡಿದ್ರೆ ದೇವ್ರು ತಟ್ಕೊಳ್ಳಲ್ಲ ಅಂತ ಹೇಳಿ. ಹಲ್ಲೆಲೂಯ, ಹಲ್ಲೆಲೂಯ. ಅದಕ್ಕೋಸ್ಕರ ಈಗ ಮೊದಲನೇದಾಗಿ ದೇವರೊಂದಿಗೆ ಯಾವ ಸಂಬಂಧ ಇಟ್ಕೋಬೇಕ್ರಿ? ಪರಿಶುದ್ಧವಾದಂತ ಸಂಬಂಧ. ನಾಯಕರೊಂದಿಗೆ ಯಾವ ಸಂಬಂಧ ಇಟ್ಕೋಬೇಕು? ಆ ಸನ್ಮಾನ ಸಂಬಂಧ ಇಟ್ಕೊಳ್ಬೇಕು. ಆಮೇಲೆ ಪರಿಚಾರಕರೊಂದಿಗೆ ಯಾವ ಸಂಬಂಧ ಇಟ್ಕೋಬೇಕು? ಸಹಕಾರ ಮಾಡುವಂತ. ಇನ್ ಯಾರೇ ಮಂದಿರದಲ್ಲಿ ಕೆಲಸ ಮಾಡ್ಲಿ, ಅವ್ರ ಜೊತೆಗೆ ನಾವು ಕೆಲಸ ಮಾಡೋದನ್ನ ಕಲಿಯೋಣ, ಓಕೆನಾ? ಆವಾಗಲೇ ನೀವು ಪರಿಚಾರಕರೊಂದಿಗೆ ನೀವು ಸಂಬಂಧ ಇಟ್ಕೊಂಡ್ರೆ ಅರ್ಥ, ಇಲ್ಲಾಂದ್ರೆ ಒಬ್ರಿಗೆ ಬಿಟ್ರೆ ಅಂದ್ರ ಆ ಸಂಬಂಧ ನೀವು ಇಟ್ಕೊಂಡಿಲ್ಲ ಅಂತ ಅರ್ಥ. ಅದಕ್ಕೆ ಒಂದ್ ದಿವ್ಸ ದೇವ್ರನ್ನ ನಿಮ್ ಜೊತೆ ಸಂಬಂಧ ಇಟ್ಕೊಳ್ಳೋ ಟು ಟು ಅಂತ ಅವಾಗ ಅವಾಗ ಗೊತ್ತಾಗ್ತದ. ಆದ್ರೆ ದೇವ್ರು ಮಾತಾಡ್ತಾ ಇದ್ದಾನಿಗೆ ನಾವು ನೋಡ್ತೇವೆ, ಪರಿಚಾರಕರೊಂದಿಗೆ ಯಾವ ಸಂಬಂಧ ಇಟ್ಕೋಬೇಕ್ರಿ? ಸಹಕರಿಸುವಂತ ಸಂಬಂಧ ಇಟ್ಕೋಬೇಕು. ಲಾಸ್ಟ್ ಕೊನೆಯದಾಗಿ ಪರಿಶುದ್ಧರೊಂದಿಗೆ ಯಾವ ಸಂಬಂಧ ಇಟ್ಕೋಬೇಕು? ಆ ಪರಿಶುದ್ಧರೊಂದಿಗೆ ಯಾವ ಸಂಬಂಧ ಇಟ್ಕೋಬೇಕು? ಆ ಜೋರಾಗಿ ಹೇಳ್ರಿ. ಪರಿಶುದ್ಧ ಜನರೊಂದಿಗೆ ಸಮಾಧಾನದ ಸಂಬಂಧ ಇಟ್ಕೋಬೇಕು. ಹಲ್ಲೆಲೂಯ, ಹಲ್ಲೆಲೂಯ. ಬನ್ನಿ ನಾವೆಲ್ಲರೂ ಮೊಣಕಾಲೂರೋಣ, ನಮ್ಮ ಕಣ್ಗಳನ್ನು ಮುಚ್ಚೋಣ. ದೇವರು ಕೊಟ್ಟಂತ ಈ ನಾಲ್ಕು ಸಂಬಂಧಗಳಲ್ಲಿ ನಾವು ಒಂದ್ ವೇಳೆ ಇದರಲ್ಲಿ ತಪ್ಪಿ ಹೋಗಿದ್ದೇವಪ್ಪ ಅಂತಂದ್ರೆ, ಜಾರಿ ಹೋಗಿದ್ದೇವಪ್ಪ ಅಂತಂದ್ರೆ, ಬಿದ್ದು ಹೋಗಿದ್ದೇವಪ್ಪ ಅಂತಂದ್ರೆ, ದೇವರು ತನ್ನ ಸಭೆಯ ಕುರಿತು ಆತನು ಮಾತಾಡುವಂತ ಸಂದರ್ಭದಲ್ಲಿ ಒಂದ್ ವೇಳೆ ಈ ನಾಲ್ಕು ಸ್ವಭಾವಗಳು ನಮ್ಮಲ್ಲಿ ಇಲ್ಲಪ್ಪ ಅಂದ್ರೆ, ಇವತ್ತು ದೇವರೊಂದಿಗೆ ಪವಿತ್ರವಾದಂತ ಸಂಬಂಧ ನಿನಗಿರ್ಬೋದು, ಆದ್ರೆ ನಾಯಕರೊಂದಿಗೆ ನಿನಗೆ ಸನ್ಮಾನ ಸಂಬಂಧ ಇಲ್ಲಪ್ಪ ಅಂತಂದ್ರೆ, ನಿನ್ನ ಮೇಲೆ ದೇವರೊಂದಿಗೆ ಪರಿಶುದ್ಧವಾದ ಸಂಬಂಧ ಇಟ್ಕೊಂಡ್ರು ಕೂಡ ವೇಸ್ಟ್ ಆಗ್ತದೆ. ಯಾಕಂದ್ರೆ ದೇವರು ಈ ನಾಲ್ಕು ಆತನೇ ಸಿದ್ಧಪಡಿಸಿದ್ದಾನೆ. ಅದಕ್ಕೋಸ್ಕರಾಗಿ ಈ ನಾಲ್ಕು ವಿಷಯಗಳಲ್ಲಿ ದೇವರೊಂದಿಗೆ ಪರಿಶುದ್ಧವಾದ ಸಂಬಂಧ ಇಟ್ಕೋಬೇಕು, ನಾಯಕರೊಂದಿಗೆ ಸನ್ಮಾನ ಮಾಡುವಂತ ಸಂಬಂಧ ಇಟ್ಕೋಬೇಕು, ಪರಿಚಾರಕರೊಂದಿಗೆ ಸಹಕಾರ ಮಾಡುವಂತ ಸಂಬಂಧ ಇಟ್ಕೋಬೇಕು, ಪರಿಶುದ್ಧ ಜನರೊಂದಿಗೆ ನಾವು ಸಮಾಧಾನವಾಗಿರ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಈ ನಾಲ್ಕು ಸಂಬಂಧಗಳನ್ನು ನಾವು ಮೇಂಟೈನ್ ಮಾಡ್ದೇವಪ್ಪ ಅಂತಂದ್ರೆ ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಆಶೀರ್ವಾದ ಬರ್ತದೆ, ದೇವರಿಗೆ ಮಹಿಮೆ ಆಗ್ತದೆ, ಸಭೆಯು ಕೂಡ ಅದು ಸಿದ್ಧವಾಗ್ತದೆ. ನಮ್ಮ ಮೂಲಕವಾಗಿ ಈ ವಾಕ್ಯ ಭಾಗವನ್ನು ನಿಮ್ಮ ಆತ್ಮೀಯ ಲಾಭಕ್ಕಾಗಿ ದೇವರು ಆಶೀರ್ವಾದ ಮಾಡ್ಲಿ. Thank you, God bless you. ಬನ್ನಿ ನಾವು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಪ್ರಾರ್ಥನೆ ಹೋಗೋಣ. ಈ ನಾಲ್ಕು ವಿಷಯಗಳೆತ್ತಿ ಪ್ರಾರ್ಥನೆ ಮಾಡ್ರಿ ಯಾರಾದ್ರು.